ರಾಘವೇಂದ್ರರವರ ಜನನದ ಸಂಪೂರ್ಣ ಕತೆ. ಶ್ರೀ ರಾಘವೇಂದ್ರರವರ ಮೊದಲ ಹೆಸರು ವೆಂಕಟನಾಥ. ವೆಂಕಟನಾಥರು ಗುರುಪೂಜ್ಯ ಶ್ರೀ ರಾಘವೇಂದ್ರನ ಪೂರ್ವಾಶ್ರಮದ ಹೆಸರು. ಅವರ ತಂದೆಯ ಹೆಸರು ತಿಮ್ಮಣ್ಣ ಭಟ್ಟ ಮತ್ತು ಅವರು ವಿಜಯನಗರ ಸಾಮ್ರಾಜ್ಯದಲ್ಲಿ ವಾಸಿಸುತ್ತಿದ್ದರು. ತಿಮ್ಮಣ್ಣ ಭಟ್ಟರು ವೇದಶಾಸ್ತ್ರಗಳಲ್ಲಿ ಪಾರಂಗತರಾಗಿದ್ದರು ಮತ್ತು ವೀಣೆಯನ್ನು ನುಡಿಸುವುದರಲ್ಲಿಯೂ ಸಾಕಷ್ಟು ನಿಪುಣರಾಗಿದ್ದರು. ಅವರ ಹೆಂಡತಿಯ ಹೆಸರು ಗೋಪಾಂಬಿಕಾ. ಅವರಿಗೆ ಗುರುರಾಜ ಎಂಬ ಮಗ ಮತ್ತು ವೆಂಕಟಮ್ಮ ಎಂಬ ಮಗಳು ಇದ್ದರು. ತಿಮ್ಮಣ್ಣ ಭಟ್ಟರು ಚಿಕ್ಕ ವಯಸ್ಸಿನಲ್ಲೇ ಗುರುರಾಜರು ಮದುವೆ ಮಾಡಿದರು. ಅವರನ್ನು ವಿದ್ಯಾಭ್ಯಾಸಕ್ಕೆ ಕಳುಹಿಸಲಾಯಿತು. ವೆಂಕಟಮ್ಮನಿಗೂ ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಯಿತು. ಮಕ್ಕಳಿಬ್ಬರು ಅವರನ್ನು ಬಿಟ್ಟು ಹೋಗಿದ್ದರಿಂದ ತಿಮ್ಮಣ್ಣ ಮತ್ತು ಗೋಪಾಂಬಿಕಾ ಅವರಿಗೆ ಇನ್ನೂ ಒಂದು ಮಗು ಬೇಕು ಎಂದು ಹಾರೈಸಿದರು. ಅವರು ವೆಂಕಟಾಚಲಪತಿ ದೇವರಲ್ಲಿ ತಮಗೆ ಇನ್ನೂ ಒಬ್ಬ ಮಗನನ್ನು ದಯಪಾಲಿಸುವಂತೆ ಪ್ರಾರ್ಥಿಸಿದರು. ಭಗವಂತ ಅವರ ಕನಸಿನಲ್ಲಿ ಕಾಣಿಸಿಕೊಂಡು ಅವರಿಗೆ ಮಹಾನ್ ಬುದ್ಧಿವಂತಿಕೆಯುಳ್ಳ ಮಗನನ್ನು ಪಡೆಯುತ್ತಾರೆ ಮತ್ತು ಅವರು ದೊಡ್ಡ ಆಧ್ಯಾತ್ಮಿಕ ಗುರುವಾಗುತ್ತಾರೆ ಎಂದು ಹೇಳಿದರು. ಸಾವಿರದ ಐನೂರ ತೊಂಬತ್ತೈದರಲ್ಲಿ ಗೋಪಾಂಬಿಕೆಯು ವೆಂಕಟಾಚಲಪತಿಯ ಕೃಪೆಯಿಂದ ಒಬ್ಬ ಮಗನಿಗೆ ಜನ್ಮ ನೀಡಿದರು. ವೆಂಕಟಾಚಲಪತಿ ದೇವರ ಕೊಡುಗೆ ಎಂದು ಭಾವಿಸಿ ತಿಮ್ಮಣ್ಣನವರು ವೆಂಕಟನಾಥ ಎಂದು ಹೆಸರಿಟ್ಟರು. ತಿಮ್ಮಣ್ಣ ಮತ್ತು ಗೋಪಾಂಬಿಕಾ ಇಬ್ಬರೂ ತಮ್ಮ ಮಗನನ್ನು ತುಂಬಾ ಪ್ರೀತಿಸುತ್ತಿದ್ದರು. ತಿಮ್ಮಣ್ಣ ತನ್ನ ಮಗನನ್ನು ಚಿಕ್ಕ ವಯಸ್ಸಿನಲ್ಲೇ ಪಾಠಶಾಲೆಗೆ ಕಳುಹಿಸಿದರು. ವೆಂಕಟನಾಥನು ಒಬ್ಬ ಅದ್ಭುತ ವಿದ್ಯಾರ್ಥಿಯಾಗಿದ್ದನು ಮತ್ತು ತನ್ನ ಗುರುಗಳು ಅವನಿಗೆ ಕಲಿಸಿದ ಎಲ್ಲವನ್ನೂ ತ್ವರಿತವಾಗಿ ಗ್ರಹಿಸಿದನು. ಅವರ ತಂದೆ ಅವರಿಗೆ ವೀಣೆ ನುಡಿಸುವುದನ್ನು ಕಲಿಸಿದರು. ಆದರೆ ದುರದೃಷ್ಟವಶಾತ್ ವೆಂಕಟನಾಥರು ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ತಂದೆ ದಿಢೀರನೆ ತೀರಿಕೊಂಡಿದ್ದರಿಂದ ತಂದೆಯ ಪ್ರೀತಿ ಮತ್ತು ಕಾಳಜಿಯಿಂದ ವಂಚಿತರಾದರು.